ಊಟ ಆಯ್ತಾ ತಾತ?
ಊಟ ಮಾಡ್ದ?
ಏನಾರ ತಿನ್ಬೇಕು ಬನ್ನ.
ಯಾಕ?
ಇಷ್ಟೊತ್ತಿಗೆ ಯಾವಾಗ ಇದು ಬಿಸಿಲು ಯಾರ?
ಅಲ್ಲ, ಒಂದ್ ಕುರಿ ಬೇಕಾಗಿತ್ತು ಕೊಯ್ಕಣಕ.
ಬಿಸ್ಲೇರ? ಇದು ಕುರಿ ಬೇಕಾಗಿತ್ತು ಒಂದ್ ನಾಲ್ಕೈದು.
ಊರಿ ಇವಾಗ ಎಲ್ಲ ಏನು ಕುರಿಗಳ ಮೀರ ಮರಿಗಳು ಸಿಗ್ತವೆ ಅನ್ನ.
ಅದೇ ಮರಿಗ್ಲೆ ಒಂದು ಏನು ವ್ಯಾಪಾರ?
ಅಲ್ಲ ಅಲ್ಲ
ಏನ?
ಅಲ್ಲ, ಏ- ಏನ್ ಪುಟ್ಲಿ ಅವನಿಲ್ಲ ಕುಯ್ಯವ.
ಇಲ್ಲಪ್ಪ.
ಇಲ್ಲ
ನೋಡ್ತಾ ಇದ್ದೆ.
ಎಲ್ಲಿ ನೋಡೋಗಮ್ಮ.
ಇಲ್ಲ, ಇವ ನಾನು ಹಿಡ್ಕಂತೀನಿ. ಎಷ್ಟು ವ್ಯಾಪಾರ?
ಕೊಟ್ಲಿದ್ರ
ಯಾವ್ದೋ ಒಂದು ಇವಾಗ ಬೇಕು, ಇವಾಗ ಕಸಾಯಕ ಕೊಯ್ಯಕ, ಕಸಾಯಕ ಕೊಯ್ಯಕ.
ಏನ್ ಕಾಯಿ? ಹಾಂ. ಹಾಂ, ಹೆಣ್ಣು ವೇನ್ಕ ಹೆಣ್ಣು ವೇನ್ಕ ಎಲ್ಲ ಮರಿಗಳು.
ಯಾ ಇದು ಮಂಕ ಮಂಕಣ ಅಂತೆ. ಮಂಕಣ ಯಾವ್ದು? ಮಂಕಣ ಅಂದ್ರೆ ಏನ? ಮಂಕಣ ಮಂಕಣ ಅಂದ್ರೆ ಏನ? ಮಂಕಣ ಮಂಕಣ ಅಂದ್ರೆ ಏನ? ಮಣಕಣ.
ಏನಂತ ಮರ್ಕನ?
ಹಾ, ಮರ್ಕಣ ಮರ್ಕಣ.
ಮಡ್ಕ ಮಡ್ಕ ಏನ ಅಂತಾರಲ್ಲ.
ಹಾಂ.
ಏನದ ಹಂಗಂದ್ರೆ?
ಏನ ನಾನು ಕೇಳಿಲ್ಲಪ್ಪ.
ಹೌದಾ?
ಹ್ಞೂ.
ಹ್ಮ್.
ಇದೇ ಹಿಡ್ಕ ನಡೆ ಕುರಿ.
ಎಲ್ಲವ?
ಯಾವ ಒಂದ್ ಹಿಡ್ಕಣ?
ಆ ಹೆಣ್ಣು ಕುರಿಗಳಪ್ಪ.
ಯಾವ್ದು ಇರ್ಲಿ, ಏ ಹಿಡ್ಕ ನಡೆ ಒಂದು.
ಮರಿಗಳ ನೋಡಿ, ಆ ಮರಿಗಳ ಎಷ್ಟವ?
ಇರ್ಲಿ ಪರವಾಗಿಲ್ಲ, ಒಂದ್ ಹಿಡ್ಕ ನಡೆ.
ಹಾಂ, ಬೇಡಮ್ಮ.
ಅಲ್ಲ, ಏ ಇವಾಗ ಏನು ವ್ಯಾಪಾರ ಏನ್ ಹೇಳ್ತಾ ಇದ್ಯಾ ಏನು?
ಬೇಡಮ್ಮ.
ಏನ ನಾನು ಸಾವಿರ ಕೊಡ್ತೀನಪ್ಪ.
ಹಾ.
ಸಾವಿರ.
ಇಲ್ಲಪ್ಪ, ಕುರಿಗೆ ಕೊಡಲ್ಲ.
ಏ ಸಾವಿರ ತಾತ,
ಇಲ್ಲ, ಸಾವಿರ ಕೊಡ್ತೀನಿ ಬಿಡು.
ಕೊಡಲ್ಲಮ್ಮ.
ಅವಂಗೂ ಬೇಡ ನಂಗೂ ಬೇಡ, ಸಾವಿರದ ನೂರು ರೂಪಾಯಿ ಕೊಡ್ತೀನಿ.
ಬೇಡ ಹೋಗಮ್ಮ, ಕುರಿ ಕುರಿಗಳಿಲ್ಲಮ್ಮ.
ಇರ್ಕೊಟ್ಬಿಟ್ ನಡಿ ಸುಮ್ನೆ ಯಾಕ?
ಇಲ್ಲ ಇಲ್ಲ ಇಲ್ಲ, ನಂಗೆ ಇದೇ ಬೇಕು.
ಊರಕ್ಕೆ ಹೋಗಿ ಈ ಬೇಜಾನವಪ್ಪ.
ಕೆಜಿ ಏನ್ ಹೇಳ್ತಾ ಇದ್ದೆ ಕೆಜಿ?
ಅಯ್ಯೋ ನೋಡೋ ಕೆಂಚದು, ನೋಡೋ ಅದು ಕೆಂಚೋ ಕೆಂಚದು.
ಬೇಡ ಬೇಡಮ್ಮ.
ಓ ಆ ಇಲ್ಲ ಇಲ್ಲ, ಮನೆಗೆ ಎಲ್ಲ ಹೆಂಗ್ ನೀನಲ್ಲ ಮಾಡೋದ?
ಕೊಡಲ್ಲ, ಮನ್ಯಾಗ ಕೇಳ್ಬೇಕಪ್ಪ. ಹಾಂ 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 ಮನ್ಯಾಗ ಯಜಮಾನ್ರು.
ಹಲೋ.
ಹ್ಮ್.
ನೀನು ಮಗನು, ನೀನು ಕೇಳಿ ನಾನು ಹೆಂಗ್ ಮಾಡ್ಲೆ?
ಆ ಇರ್ಲಿ ಇರ್ಲಿ, ನೋಡೋ ಅದು, ನೋಡೋ ಅದು
ಇಲ್ಲ, ಅವೇ ಅವೇ.
ತಾತ,
ಸಾವಿರದ ನೂರು ರೂಪಾಯಿ ಹೇಳವನವನು.
ನಾನು ಸಾವಿರ ಅಲ್ಲಮ್ಮ.
ಇವಾಗ ಇವಾಗ ನಾನು ಇನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ ಹೋಗು.
ನಾನು ಸಾವಿರದ ಇನ್ನೂರು ರೂಪಾಯಿ, ನೂರು ರೂಪಾಯಿ ಜಾಸ್ತಿ.
ಇನ್ ಇನ್ನು ಐವತ್ತು ರೂಪಾಯಿ ಕೊಡ್ತೀನಿ.
ಇಲ್ಲಮ್ಮ.
ಇಲ್ಲ ಇಲ್ಲ ಇಲ್ಲ, ಹಿಡ್ಕ ನಡಿಯಪ್ಪ.
ಇಲ್ಲ, ಇವತ್ತಲ್ಲ. ಹತ್ತು ಸಾವಿರ ಕೊಟ್ಟಿದ್ದೀನಿ.
ಹೌ, ಬಂದಿದ್ದೀನ.
ನಡಿ ನಡಿ, ಹಿಡ್ಕ ನಡಿ.
ಬೇಡ ಕಲ್ದಿರಪ್ಪ.
ಇಲ್ಲ ಇಲ್ಲ, ಹಿಡ್ಕ ನಡಿ.
ಕಲ್ದಿರ.
ಹಿಡ್ಕ ನಡಿಯಪ್ಪ. ಇಲ್ಲ ನಡಿಯಪ್ಪ, ಹಿಡ್ಕ ನಡಿಯಪ್ಪ. ಅಯ್ಯಯ್ಯ, ಇಲ್ಲ ಹಿಡ್ಕ ನಡಿ.
ಬೇಡ ಪಾಪ. ಬೇಡ.
ಅಲ್ಲ ತಾತ, ಇವಾಗ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಬಿಡು.
ನಾನ್ಗ ಬೇಡ, ಸಾವಿರ ಅಲ್ಲ, ಹತ್ತು ಸಾವಿರ ಕೊಟ್ಟು ನಾನು.
ಅಯ್ಯ
ಬೇಡ, ಸಾವಿರ ಅಲ್ಲ, ಹತ್ತು ಸಾವಿರ ಕೊಟ್ಟು ನಾನು.
ಅಯ್ಯ, ಈ ರೂಪಾಯಿ ಸೇರ್ಸ್ಕೊಟ್ಬಿಡೋಗು.
ಏ ಇನ್ನೂರು ರೂಪಾಯಿ ಕೊಟ್ಬಿಡಾಗ.
ಹತ್ತು ಸಾವಿರ ಕೊಟ್ಟು ಕೊಡಲ್ಲ.
ಯಾಕ ಬಿಸ್ಲಾಗವ್ನೆ?
ಒಂದೂವರೆ ಸಾವಿರ ಹಿಡ್ಕೊಂಡ್ ಬಾ, ಬಾರಪ್ಪ, ಹಿಡ್ಕ ಬಾರ.
ನಾವು ಮ್ಯಾಗ ಹೋಗು.
ತಾತ.
ಯೋ, ನಾನು ಕೊಡಲ್ಲ ಪಾಪ.
ಏ ಹಿಡ್ಕ ಬಾಪ, ಏ ಹಿಡ್ಕ ಬಾಪ.
ನೀನು ನಾನು ನಿನ್ನ ಹಾಕ್ತೇನೆ ನಾನು.
ಇದು ಇದು
ತಾತ.
ಬೇಡ ಪಾಪ. ನಾನು ಅದಕ್ಕೆ ನೋಡಿ ನಾನು.
ಇರ್ಲಿ ಇರ್ಪ, ಹಿಡ್ಕ. ಅಯ್ಯ, ಇನ್ನೊಂದು ಐನೂರು ಹಾಕೊಟ್ಬಿಡ, ಒಂದೂವರೆ ಸಾವಿರ.
ಯೋ, ಹೋಗಯ್ಯ ಕಲ್ದಿರ.
ಅಯ್ಯಯ್ಯ,
ಏಯ್ ಇರ ಸುಮ್ನೆ.
ಕುರಿ ಕುರಿಗಳಾಗ ಇರೋ ಮಂದಿ ಕುರಿಯಾಗ ಕುರಿ ಹಿಡ್ಕೊಡ್ತಾರೆ ಅವನ.
ತಾತ, ಆಯ್ತು. ಆಯ್ತು.
ಇರೋ ಮಂದಿ ಕುರಿಯಾಗ ಕುರಿ ಹಿಡ್ಕೊಡ್ತಾರೆ ಅವನ.
ಇಲ್ಲಿ ಏನು ಏನಾದತ್ತೆ?
ಮನೆಗೆ ಯಾವಕಾರ ಅದು.
ಆಯ್ತು ಇವಾಗ.
ಇಲ್ಲಿ ಏನು ಏನಾದತ್ತೆ?
ಮನೆಗೆ ಯಾವಕಾರ ಅದು.
ಆಯ್ತು ಇವಾಗ. ಇವಾಗ ನೀವು ಅಲ್ಲ ಅಲ್ಲ ಅಲ್ಲ, ಇವಾಗ
ಏ ಕುರಿಗಳಾಗ ಹಿಡ್ಕೊಡ್ತಾರೆ ಯಾವನ?
ಯಾ
ವ್ಯಾಪಾರ ಇವಾಗ ಇರೋ. ಏಯ್ ಇರ ಒಂದ್ ನಿಮಿಷ ಇವನ.
ನಾನು ವ್ಯಾಪಾರ ಅಲ್ಲ.
ಇರೋ ಇರೋ ತಾತ, ಇವಾಗ ನೋ- ಇನ್ ನೋಡಿಲ್ಲ.
ನೀನು ಹತ್ತು ಸಾವಿರ ಕೊಟ್ಟರು ನಾನು ಕೊಡಲ್ಲ.
ಅಯ್ಯಯ್ಯ, ಹತ್ತು ಸಾವಿರ ಅಲ್ಲ, ಅವ್ರು ಹತ್ತು ರೂಪಾಯಿ ಕೇಳ್ತಾರದು.
ಹತ್ತು ಸಾವಿರ ಕೊಟ್ಟರು ನಾನು ಕೊಡಲ್ಲ.
ಹತ್ತು ಸಾವಿರ ಓಹೋ.
ಆಗ ನೋಡ, ಭಗವಾನ್ ಸತ್ಯವಾಗಿ ನಾನು ಕೊಡಲ್ಲ. ಮಗನ ಕೆಲ್ಸದ ನಾನು ಕೊಡಕ್ಕಾಗಲ್ಲ.
ಅಯ್ಯ, ಮಗನ್ ಇರ್ಲಿ.
ಮಗ ಮಗನ ಹೇಳವ.
ಆ ಮಗನಮ್ಮ.
ತಾತ, ಇವತ್ತಿದ್ದವ್ರು ನಾಳೆ ಇಲ್ಲ.
ಮಗನು ಏನ್ರದಪ್ಪ,
ನಡಿ, ಒಂದ್ ಹಿಡ್ಕೊಂಡ್ ನಡಿ
ಸೊ
ನಾನಿಲ್ಲ ಇದೇ.
ತಾತ.
ಇವಾಗ ಏ ಎಷ್ಟು?
ನಾನಿಲ್ಲಪ್ಪ.
ಒಂದೂವರೆ ಸಾವಿರ ಹೇಳ್ದೆ.
ಒಂದ್ ಸಾವಿರ ಹತ್ತು ಸಾವಿರ ಕೊಟ್ಟರು ನಾನು ಕೊಡಲ್ಲ.
ಏ ಇನ್ನೊಂದು
ಹತ್ತು ರೂಪಾಯಿ ಅಲ್ಲಪ್ಪ, ಒಂದೂವರೆ ಸಾವಿರ.
ಇವತ್ತು ಮನೆಗೆ ಫೋನ್ ಮಾಡು.
ಹಾ, ಯಾರು ಇವರು?
ಮನೆಗೆ ಫೋನ್ ಮಾಡು, ಅವನೇ ಬಂದಿರ್ಕೊಡ್ತಾನೆ.
ಎಲ್ಲ ಮನ್ಯಾಗ ಅವನ ಮಗನ
ಈ-
ಓ ಈ ಅಣ್ಣ ಲಕ್ಷ್ಮಣ ಲಕ್ಷ್ಮಣ
ಓ ಓ ಓ
ಲಕ್ಷ್ಮ ಲಕ್ಷ್ಮಣ ಅಲ್ಲ ಹೋಗಪ್ಪ.
ಇನ್ಯಾರ?
ಓ, ನಿಮ್ ಮಗನ ಹೆಸರೇನಲ್ಲ?
ಓ ಮುನೇಣ್ಣ.
ಓ ಓ ನ- ನಾಗರಾಜ್ ನಾಗರಾಜು. ಓ ಓ ನ- ನಾಗರಾಜ್ ನಾಗರಾಜು.
ಅಲ್ಲ ಮುನ್ಯಾನ್ ಹೋಗಪ್ಪ.
ಮುನಣ್ಣ. ಓ ಹೌದು.
ಮುನೇಣ್ಣ, ಓ ಗೊತ್ತು ಬಿಡ್ತದು.
ಓ ನಾನು ಫೋನ್ ಮಾಡಿ
ಅಯ್ಯೋ, ನಾ ಕಾಮಿಡಿ
ಅವನ್ ಕೇಳ ಅವನ್
ಮಾತಾಡ್ಕಂತೀನಿ.
ಮಾಡಿಲ್ಲ.
ಕೇಳ್ಬೇಕಪ್ಪ.
ಏಯ್, ಮೊನ್ನೆ ಮುನೇಣ್ಣಗೆ ವ್ಯಾಪಾರ ಮಾಡ್ಕೊಟ್ಟಲ್ಲ, ಇನ್ನು ಇನ್ನೂರು ರೂಪಾಯಿ ಏನ್ ವ್ಯಾಪಾರ ಮಾಡ್ಕೊಟ್ಟ?
ಓ ಅದೇ ಒಂದೂವರೆ ಸಾವಿರಕ್ಕೆ ಮಾಡಿದ್ದು. ಇವಾಗ ಕುರಿ ಕೊಡ ಇರ್ಕ ನಡಿ, ಇರ್ಲಿ ಪಟ್ಲಿ
ನಾನ್ ಕೊಡಲ್ಲಮ್ಮ.
ಅಯ್ಯೋ, ನೀನ್ ಬಾತಾತ.
ಹಿಡ್ಕೊಂಡ್ ನಡಿ.
ಕಲ್ದಿರೋಗಯ್ಯ,
ಅಯ್ಯೋ, ನೀನ್ ಬಾತಾತ.
ಅಯ್ಯಯ್ಯ ಬಾ.
ನಾನು ನಾನು ಕೊಡಲ್ಲ ಅಂತ ನಾನು ಒಂದು ಮಾತು.
ನ- ನೋಡು ನೋಡು, ಅ- ಅದು ಬಿಳಿದ್ ಹಿಡ್ಕೊ ಹೋಗು,
ಹಾ,
ನಾನು ಕೊಡಲ್ಲ ಅನ್ನೋದು.
ಹಿಡ್ಕೊ ಹೋಗು ನೀನು. ನಾನು ತಾತನ ಹತ್ರ ಮಾತಾಡ್ಕಂತೀನಿ.
ಒಂದ್ ಹಿಡ್ಕೊಟ್ಬಿಡ್ತದ ತಾತ, ಒಂದೇ ಒಂದ್ ಹಿಡ್ಕೊಡ್ತದ
ನನಗೆ ಬೇಡಮ್ಮ. ನನ್ನ
ಆ,
ತಾತ, ಒಂದೇ ಒಂದ್ ತಾತ.
ನಾನು ಕೊಡಲ್ಲ.
ಅಯ್ಯ ಬಪ್ಪ, ನೀನು ತಾತನ್ ಕೇಳೋದೇನೋ ಮಾತಾಡ್ಕಂತೀನಿ ನಾನು.
ಅದಕ್ಕೆ ನೋಡಿ ನಾನು ಹಾ ಕಲ್ದಿರ ನಾನು ಇವ್ ಕೊಡಲ್ಲ.
ಅಯ್ಯ ಬಾ, ಇರ್ಲಿ ಬಾ. ಓ ಅಯ್ಯಯ್ಯ ಹಿಡ್ಕ ಬಾ.
ಬ್ಯಾಡ ಪಾಪ ನೀನ, ನಾನು ಕೊಡಲ್ಲ. ಭಗವಂತ ಕೆತ್ಕೊಂಡು ನಾನು ಕೊಡಲ್ಲ. ನಾ ಕುಡಿ ಮೇಲೆ ಭಗವಂತ ಕೆತ್ಕೊಂಡು ನಾನು ಕೊಡಲ್ಲ.
ಅಯ್ಯ ಹಿಡ್ಕ ಬಾ.
ನಾ ಕುಡಿ ಮೇಲೆ ನಾನು ಸಾವಿರ ಅಲ್ಲ, ಹತ್ತು ಸಾವಿರ ಕೊಟ್ಟು ನಾನು ಕೊಡಲ್ಲ.
ಈ ಇನ್ನೊಂದ್ ಇನ್ನೊಂದ್ ಸಾರ ಹಾಕ್ತಿರ್ ಬಾಪ. ಆ ಬಾ, ಬರ
ಹಿಡ್ಕ ನಡಿಯ, ಹಿಡ್ಕೊಂಬ ಮುಡಾಗ ಒಂದು ಸುಮ್ನೆ ತಾತ
ಯಾವ್ದು
ಬಪ್ಪ.
ನಾ ಮಾತಾಡ್ತೀನಿ ಇವಾಗ.
ಹಾ ತಾತನ ಹತ್ರ ನೀನ್ ಮಾತಾಡ್ಕ
ಸರಿ, ಹಿಡ್ಕೊಂಬ ಮುಡಾಗ
ಯಾರ ಪಾಪ
ತಾ ನಾನು. ಅಯ್ಯಯ್ಯ
ಏನೋ ನೀವು ಗಾಚಾರ ಕೆತ್ಕೊಳಕ, ಏನೋ ನೀವು ಗಾಚಾರ ಕೆತ್ಕೊಳಕ
ಅಲ್ಲಯ್ಯ ಅಲ್ಲ, ನಾನ್ ಬ- ಒಂದ್ ಮೇ- ಒಂದ್ ಮಾತಿಲ್ ಬೈಲೆ.
ನಾನು ಕೊಡಲ್ಲಯ್ಯ,
ಅಯ್ಯಯ್ಯ ಇರ್ಲಿ ಬಾ.
ಒಂದ್ ಕುರಿ ಹಿಡ್ಕೊಂಬರ ಆತ, ಹಿಡ್ಕೊಂಬರ, ಸುಮ್ನೆ ಹಿಡ್ಕಾರ ಆತ.
ಓ, ಏ ಆ ಮರಿ ಎತ್ಕ ಹೋಗ್ಲಿ, ಆ ಮರಿನ ಎತ್ಕ ಹೋಗ್ಲಿ. ಏ ಅಯ್ಯ
ಕೊಡಲ್ಲ ಪಾಪ. ಈ ಮರಿನ ಎಷ್ಟು ಕೆಜಿ ಬರ್ತದ?
ಎಷ್ಟು ಇವಾಗ ನನ್ ಒಂದ್ ಸಾವಿರ ಕೊಡ್ಲಿ ಬಿಡು.
ಬ್ಯಾಡ ಬಿಡ, ಯಾಕ
ಏ, ಇದು ಹಿಡ್ಕೊಂಬರ ಆತ.
ಇರ್ಕ ಹೋಗತ್ತ.
ಯಾಕ?
ಇಟ್ಕೊಂಡು ಮರಿನ ಆ ಮರಿ ಸಾಪ್ನ ನಿಮ್ ತೆಗ್ಲಿ.
ಹಾ, ಹಿಡ್ಕ. ಹಾ, ಹಿಡ್ಕೊಳ ಆತ.
ಮರಿನ ಆ ಮರಿ ಸಾಪ್ನ ನಿಮ್ ತೆಗ್ಲಿ.
ಹಾ, ಹಿಡ್ಕೊಳ ಆತ.
ಹಾಲು ಕೊಡೋದು
ಯಾವ ಏನ್ಕ?
ಆ ಸಾಪ್ನ ನಿಮ್ ತೆಗ್ಲಿ. ಮರಿ ಈದಾಗಿರಲ್ಲ ಅದು.
ಓ ಈ ಮರಿ ಮರಿ ಇದ್ದದ?
ಇನ್ನ ನಾ ಹೋಗೋದು ಹಿಂದ್ಗಡೆ ಅವ್ರ ಅಮ್ಮನಿಂದ.
ಹಾ,
ಅವು ಮರಿ ಓದ್ತಾ ಇದ್ದೆ.
ಇನ್ನ ಹಿಂಗ್ ಹೋಗೋ ಅಲ್ಲಿ ಮೇಯ್ಸ್ತವ್ರೆ ನೋಡ, ಅಲ್ಲಿ ಹೋಗು,
ಹಾ ಎಲ್ಲಿ ಎಲ್ಲಿ ಹೇಳ ಎಲ್ಲಿ ಹೇಳ?
ಏಯ್ ಏಯ್, ನಾ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ಹಿಡ್ಕೊಂಬರಾಗ ಸುಮ್ನೆ ಹೋಗ.
ಹಿಂಗ್ ಹೋಗಿ
ಹಾ
ತಾತಂತ ಕೊಟ್ಬಿಟ್ಟ ಹಿಡ್ಕೊಂಬರ, ಗಾಡಿ ಸ್ಟಾರ್ಟ್ ಮಾಡ್ತೀನಿ.
ಗಾಡಿ ಎತ್ಕೊಂಬಂದ್ಬಿಡು.
ಹೋಗ್ ಬೇಗ ಹೋಗ್.
ಹೋಗ್ ಹೋಗ್ ಗಾಡಿ ಎತ್ಕೊಂಬಂದ್ಬಿಡು. ಹೋಗ್ ಬೇಗ ಬೇಗ
ಬೇಗ ಹಿಡ್ಕೊಂಬ ಬಿಡಾಗ,
ಮಕ್ಳು ಚೇತ್ಬೇಕು,
ಹೋಗ್ ಹೋಗು ಬೇಗ ಬೇಗ
ಬಿಡಾಗ.
ಮಕ್ಳು ಚೇತ್ಬೇಕು.
ಹೋಗ್ ಹೋಗು ಬೇಗ ಹೋಗು ಬೇಗ ಹೋಗು ಹೋಗ್ ಹೋಗ್ ಬೇಗ ಹೋಗ್ ಹೋಗ್ ಬೇಗ ಹೋಗ್.
ಓಡೋದಿ ಓಡೋದಿ ಬೇಗ ಲೇ.
ಪೊಲೀಸ್ ಸ್ಟೇಷನ್ ಕಾ?
ಹಾ ಅದೇ ಇವಾಗ
ಓ ಪೊಲೀಸ್ ಸ್ಟೇಷನ್ ಕಳಿಸ್ತೀಯಾ?
ಏ, ಹಿಡ್ಕರತ್ತಲೇ.
ಬಾ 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 ಬಾ.
ಓದ್ತಾ ಇದ್ದ ಆಗಲ್ಲ, ಹಿಡ್ಕರಲೇ.
ಓ ಪೊಲೀಸ್ ಸ್ಟೇಷನ್ ಕಾ?
ಅದೇ ಅದೇ
ಅಲ್ಲ ತಾತ,
ಮಂಡ್ಯ ಕುರಿ ಯಾವನ ಹಿಡ್ಕೊಡ್ತಾನೆ ಮಗನು?
ಅಲ್ಲ ನನ್
ನನ್ನ ಮಗನಾಗ ಇದ್ದೀಯ? ಮಂಡ್ಯ ಕುರಿ ಯಾವನ ಹಿಡ್ಕೊಡ್ತಾನೆ ಮಗನು?
ಅಲ್ಲ ನನ್
ನನ್ನ ಮಗನಾಗ ಇದ್ದೀಯ?
ಅಯ್ಯ
ಇದ್ದೆ ನಾನು ನಿನ್ನ ಮಗನ ನಿನ್ನ ಕೇಳ್ಬಿಟ್ಟು ನಾನು ಮಾಡ್ಬೇಕು.
ನಿನ್ ಓ ನಿನ್ ಮಗನಂಗಿದ್ದೀನಿ ನಾನು, ಅದಕ್ಕೆ ಮಗನ್ ಕಾ ಇವಾಗ.
ನಾನು ಹೆಂಗ್ ಕೊಡೋದ?
ಅಯ್ಯಯ್ಯ ಒಂದ್ ಮರಿ ಕೇಳಿದ್ರಿ ನೀನು.
ನಾನು ಮರಿ ಅಲ್ಲ, ಒಂದು
ಥೋ
ತಾತ, ಇವಾಗ ನೀನು ಏನ್ ಹೇಳ್ತೀಯ ಹೇಳಿ.
ಅಜ್ಜಿ ಅಂದ್ಕೊಡು. ನಾನು ನಾನು
ಫೈನಲ್, ಲಾಸ್ಟ್ ಫೈನಲ್ ಏನ್ ಹೇಳ್ತೀಯ?
ಏನ್ ಇನ್ನ- ಇನ್ನೊಂದ್ ಸಾವಿರ ಹಾಕೊಡ್ಬೇಕಾ?
ಇದೇ ಒಂದು ಹತ್ತು ಸಾವಿರ ಕೊಟ್ರೆ ನಾನು ಕೊಡಲ್ಲ.
ಹತ್ತು ರೂಪಾಯಿ ಕಲ್ಲಪ್ಪ.
ಲೂಜು ನನ್ನ ಮಗ, ನೀವು ಕತ್ಬಿಡು. ಲಾಸ್ಟ್ ಫೈನಲ್ ಏನ್ ಹೇಳು.
ನಾನು ಇಲ್ಲಮ್ಮ.
ತಾತ, ನನಕ ನಿಜವಾಗ್ಲು ನೋಡ, ನಂಕ ಕೋಪ ಬಂದೈತೆ, ನಾನು ಎತ್ಕೊಂಡ್ ಬಂದ್ಬಿಡ್ತೀನಿ. ಕುರಿ ಕುರಿ ಹಿಡ್ಕೊಂಡು ಹೋಗ್ತಾ ಇರ್ತೀನಿ ನಾನು.
ತಿಳ್ಕೊಂತೀನಿ ನಾ.
ಹಾ.
ತಿಳ್ಕೊಂಡ್ ಹೋಗಲ್ತೆ.
ಹಾ?
ತಿಳ್ಕೊಂಡ್ ಹೋಗಲ್ತೆ.
ಹಾ?
ತಿಳ್ಕೊಂಡ್ ಹೋಗ್.
ಪಡ್ಕಾರ.
ತಿಳ್ಕೊಂಡ್ ಹೋಗ್.
ಪಡ್ಕಾರ.
ತಿಳ್ಕೊಂಡ್ ಹೋಗಲ್ತೆ.
ಏ, ಹಿಡ್ಕಾರ.
ಹಿಡ್ಕೊಂಬ.
ಹಿಡ್ಕಾರಲ್ಲಿ.
ಬಂದಿದ್ದು ಯಾವ್ದು ಬೇಕಾದ್ರೆ ತಿಳ್ಕೊಂಡ್ ಬಾ, ನಾ ಗೇಟಾಗ ಅಂಗಡಿ ತಗೋ.
ಎಲ್ಲಿರ್ತೀಯ? ಯಾಕೆ ತಗ ಅಲ್ಲಿ ಕೋತೀಯ?
ಹಾ.
ಯಾಕ?
ಅಲ್ಲಿ ಕೆಲಸ ಇದೆ ನನ್ಗೆ.
ಏನ್ ಕೆಲ್ಸ?
ಫೋನ್ ಮಾಡಿದ್ರೆ ಮಗನ್ ಬರ್ತಾನೆ.
ಮಗನು ನಾನ್ ಮಾತಾಡ್ಕೊಂಡಿದ್ನಲ್ಲ.
ಯಾವ ಕರ್ಕೊಂಡ್ ಹೋಗ್ಲಿಕ್ಕ?
ಇ- ಇವಾಗ ಅಲ್ಲಿಗೇನ್ ಗೊತ್ತಿರತ್ ನೀನ?
ನಾನು ಅಂಗಡಿ ತಕೋತಾ ಇದ್ದೀನಿ.
ತಾತ.
ಹಿಡ್ಕೊಂಬ ಹಂಗಾದ್ರೆ.
ಊಟ.
ಹಾ, ಹಿಡ್ಕೊಂಡ್ ಹೋಗು.
ತಾತ, ಊಟ ತಿಂದ?
ನಾನ್ ತಿನ್ನ ಹೋಗ. ಮಂಡ್ಯಾಗ ಯಾವನ್ ಹಿಡ್ಕೊಳ್ಳಲ್ಲ.
ತಿಂದ ಊಟ. ಊಟ ತಿಂದ ಆಯ್ತು, ಊಟ ತಿಂದ.
ಹಾ, ಹೋಗಮ್ಮ.
ನೋಡ.
ಬಾ.
ಅಲ್ಲಿ ನೋಡಿಲ್ಲ ಬಾಯಲ್ಲಿ.
ಅಲ್ಲಿ ಹಿಂಗನ್ನು ಹಿಂಗನ್ನು ಹಾಯ್ ಅನು.
ಆಯನ.
ಹಾಯ್.
ಹಾಯ್ ಹಾಯ್ ಅನು, ಹಾಯ್ ಹಾಯ್ ಅನು.
ಆಯ್ತಪ್ಪ.
ಹಾಯ್ ಹಾಯ್ ಅನು.
ಹಾಯ್.
ಹಾಯ್ ಹಾಯ್ ಅನು.
ಹಾಯ್ ಹಾಯ್.
ಹಾಯ್ ಹಾಯ್ ಅನು.
ಮಾಡ್ತೀನಿ ಹೋಗ್ ಸ್ವಾಮಿ.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಹಾಯ್ ಹಾಯ್ ಅನು.
ಹಾಯ್ ಹಾಯ್.
ಹಾಯ್ ಅನು.
ಹಾಯ್ ಹಾಯ್.
ಹಾಯ್ ಅನು.
ಹಾಯ್ ಹಾಯ್.
ಆ.
ಅಷ್ಟೇ.